Hi friends, welcome to R D S Media Work. ಸ್ನೇಹ ಅಂದ್ರೇ ಹಾಗೆ, ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಅಚಾನಕ್ಕಾಗಿ ಆದ ಭೇಟಿ ಬಿಟ್ಟಿರಲಾರದಷ್ಟು ಹತ್ತಿರ ಮಾಡಿಬಿಡುತ್ತೆ. ಕನ್ನಡ ಚಿತ್ರರಂಗದಲ್ಲೂ ಫ್ರೆಂಡ್ಶಿಪ್ ಅಂದರೆ ಸಾಕು ನೆನಪಾಗೋದೇ ವಿಷ್ಣುವರ್ಧನ್ ಮತ್ತು ಅಂಬರೀಷ್. ಇವತ್ತು ಅವರಿಬ್ಬರೂ ಕೂಡ ನಮ್ಮೊಂದಿಗಿಲ್ಲ. ಆದರೆ ತಮ್ಮ ಸಿನಿಮಾಗಳು ಹಾಗೂ ಸರಳ ಸಜ್ಜನ ವ್ಯಕ್ತಿತ್ವದಿಂದ ಸದಾ ನೆನಪಿನಲ್ಲಿ ಉಳಿತಾರೆ. ಇಬ್ಬರದ್ದು ಕೂಡ ಗುಣ ಸ್ವಭಾವ ಬೇರೆ ಬೇರೆ. ಒಬ್ರು ಮಂಡ್ಯದ ಗಂಡು ರಫ್ ಅಂಡ್ ಟಫ್, ಇನ್ನೊಬ್ರು ಮೈಸೂರಿನ ಸಾದಾ ಸೀದಾ ಶಾಂತ ಸ್ವಭಾವದ ವ್ಯಕ್ತಿ. ಇಬ್ಬರದ್ದು ಬೇರೆ ಬೇರೆ ಸ್ವಭಾವ ಆಗಿದ್ರೂ ಕೂಡ ಬಿಟ್ಟಿರಕ್ಕೆ ಆಗರ ಆಗದಷ್ಟು ಸ್ನೇಹ. ಆ ಸ್ನೇಹದಲ್ಲೂ ಇರ್ತಿತ್ತು ಜಗಳ, ಕೋಪ. ಆದರೂ ಬೆಟ್ಟದಷ್ಟಿತ್ತು ಬಿಟ್ಟಿರಲಾರದಷ್ಟು ಬಾಂಧವ್ಯ. ವಿಷ್ಣು ಅಂಬಿ ಸ್ನೇಹ ನಾಗರಹಾವು ಸಿನಿಮಾ ಟೈಮಿಂದ ಶುರುವಾಯಿತು. ಅಲ್ಲಿಂದ ಶುರುವಾದ ಇವರಿಬ್ಬರ ಸ್ನೇಹ ಇಹಲೋಕ ತ್ಯಜಿಸೋವರೆಗೂ ಕೂಡ ಮುಂದುವರೆದಿತ್ತು. ಮೊದಲ ಚಿತ್ರದಲ್ಲಿ ಒಬ್ಬರು ಹೀರೋ, ಇನ್ನೊಬ್ರು ವಿಲ್ಲನ್ ಆಗಿ ಕಾಣಿಸಿಕೊಂಡಿದ್ರು. ಆದರೆ ಜೀವನದ ಉದ್ದಕ್ಕೂ ಕೂಡ ಇಬ್ಬರು ಒಂದೇ ತಾಯಿಯ ಮಕ್ಕಳಂತೆ ಬಹಳ ಆತ್ಮೀಯವಾಗಿ ಬಾಳಿ ಬದುಕಿದ್ರು. ಸ್ನೇಹಕ್ಕೆ ಮತ್ತೊಂದು ಹೆಸರು ಅನ್ನುವಂತೆ ಇದ್ರು. ಹಾಗೆ ನೋಡಿದರೆ ವಿಷ್ಣು ಅಂಬಿಯ ಗುಣ ಸ್ವಭಾವಗಳು ಬೇರೆ ಬೇರೆ ಆಗಿತ್ತು. ಆದರೆ ಇಬ್ಬರೂ ಕೂಡ ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು. ಸಾಮಾನ್ಯವಾಗಿ ಸಮಾನ ಮನಸ್ಕರ ನಡುವೆ ಆತ್ಮೀಯ ಸ್ನೇಹ ಉಂಟಾಗೋದು ಸಾಮಾನ್ಯ. ಆದರೆ ಉತ್ತರ ಧ್ರುವ ದಕ್ಷಿಣ ಧ್ರುವ ಥರ ಇದ್ದಂತಹ ಅಂಬಿ ವಿಷ್ಣು ಇಬ್ಬರೂ ಕೂಡ ಆಪ್ತ ಮಿತ್ರರಾಗಿದ್ರು. ಹಾಗಂತ ಇಬ್ಬರು ಒಬ್ಬರನ್ನೊಬ್ಬರು ಬದಲಾಯಿಸೋದಕ್ಕೇನು ಹೋಗಲಿಲ್ಲ. ತಾವು ಇದ್ದಂತೆಯೇ ಒಬ್ಬರು ಇನ್ನೊಬ್ಬರನ್ನ ತುಂಬಾನೇ ಹಚ್ಕೊಂಡಿದ್ರು. ಅಂಬರೀಷ್ ಬಗ್ಗೆ ವಿಷ್ಣುವರ್ಧನ್ಗೆ ಬಹಳನೇ ಕೇರಿಂಗ್ ಇತ್ತು. ರೆಬಲ್ ಸ್ಟಾರ್ ಬೆಳವಣಿಗೆಯನ್ನ ಸಾಹಸ ಸಿಂಹ ನೋಡಿ ಆನಂದ ಪಡ್ತಾ ಇದ್ರು. ಹಾಗೆ ಮತ್ತಷ್ಟು ಬೆಳೀಲಿ ಅಂತ ಮನಸ್ಸಾರೆ ಹಾರೈಸ್ತಿದ್ರು. ಒಂದ್ ಕಡೆ ಒರಟು, ಮಾಂಸಾಹಾರಿ, ಜಾಲಿ, ಉಡಾಫೆ, ಪಬ್ಬು ಪಾರ್ಟಿ, ಕುದುರೆ ರೇಸ್ ಅಂತಿದ್ದ ಅಂಬಿ. ಮತ್ತೊಂದು ಕಡೆ ಸಸ್ಯಾಹಾರಿ, ಆಧ್ಯಾತ್ಮ, ಶಾಂತ ಸ್ವಭಾವದ ವಿಷ್ಣು. ಅವರಿಬ್ಬರ ನಡುವೆ ಸ್ನೇಹ ಎನ್ನುವ ಬಂಧ ಬಹಳನೇ ಹತ್ತಿರವಾಗಿಸ್ಬಿಟ್ಟಿತ್ತು. ಒಬ್ಬರನ್ನೊಬ್ಬರು ಬಿಟ್ಕೊಡ್ತಾ ಇರಲಿಲ್ಲ. ವಿಷ್ಣುಗಾಗಿ ಏನು ಮಾಡೋದಕ್ಕೂ ಕೂಡ ಸಿದ್ಧ ಅಂತ ಇದ್ರು ಅಂಬರೀಷ್ ಅವರು. ಸ್ನೇಹಿತನ ಬಗ್ಗೆ ಅಷ್ಟೇ ಕಾಳಜಿಯನ್ನ ದಾದಾಗೂ ಕೂಡ ತೋರಿಸ್ತಾ ಇದ್ರು. ಬರೀ ಸ್ನೇಹ ಕಾಳಜಿ ಅಷ್ಟೇ ಅಲ್ಲ, ಇವರಿಬ್ರು ಜಗಳ ಕೂಡ ಆಡ್ತಿದ್ರಂತೆ. ಇದು ಆಶ್ಚರ್ಯ ಆದ್ರೂ ಕೂಡ ಸತ್ಯ. ಹಾಗಂತ ಶಾಕ್ ಆಗಬೇಡಿ, ಇವರ ಜಗಳ ಕೇವಲ ಹೆಲ್ದಿ ಜಗಳ ಆಗ್ತಾ ಹಾಕಿರ್ತಾ ಇತ್ತು ಅಷ್ಟೇ. ಪೇಪರ್ ಓದೋ, ಇವತ್ತಿನ ಡೆಲ್ಲಿಯಲ್ಲಿ ಏನಾಗಿದೆ ನೋಡ್ಕೊಳ್ಳೋ ಅಂತ ವಿಷ್ಣು ಪೇಪರ್ ತಂದು ಕೊಡ್ತಿದ್ರಂತೆ. ಆಗ ಅಂಬರೀಷ್ ಏ ಹೋಗೋ ಅಂತ ಹಾಗೆ ಹೋಗಿ ಬಿಡ್ತಿದ್ರಂತೆ. ಒಂದು ಸಲ ಅಂಬರೀಷ್ ಅವರು ಕೇಂದ್ರ ಸಚಿವರಾಗಿ ದೆಹಲಿಗೆ ಹೋಗಿ ಬಂದಿದ್ರು. ಇನ್ನೂ ಆಫೀಸ್ ಕೂಡ ತಗೊಂಡಿರ್ಲಿಲ್ಲ. ಆಗ ವಿಷ್ಣು ಅವರು ಸಲಹೆಯನ್ನ ಕೊಟ್ಟಿದ್ರಂತೆ, ಒಳ್ಳೆ ಆಫೀಸ್ನ ತಗೋ, ಈ ಒಬ್ಬರನ್ನ ಜೊತೆಗಿಟ್ಕೋ, ಒಬ್ರು ಎಲ್ಲ ಪೇಪರ್ ಓದಿ ಏನೆಲ್ಲ ಆಗಿದೆ ಅಂತ ಹೇಳಬೇಕು, ಅದನ್ನ ಕೇಳಿಸ್ಕೊಂಡು ಹೋಗಿ ನೀನು ಲೋಕಸಭೆಯಲ್ಲಿ ಮಾತಾಡು ಅಂತೆಲ್ಲ ಕಾಳಜಿಯಿಂದ ವಿಷ್ಣುಗೆ ಹೇಳ್ತಿದ್ರಂತೆ. ಇಷ್ಟೇ ಅಲ್ಲ, ಒಂದು ಸಲ ಅಂಬಿ ಪಬ್ಗೆ ಚಡ್ಡಿ ಹಾಕೊಂಡು ಕೂಡ ಹೋಗಿದ್ರಂತೆ. ಅದಕ್ಕೆ ವಿಷ್ಣು, ಅದ್ಯಾವುದೋ ಪಬ್ಗೆ ಚಡ್ಡಿ ಹಾಕೊಂಡು ಹೋಗ್ಬಿಟ್ಟಿದ್ಯಾ ಅಂತೆ ನೀನು, ನೀನು ಮಿನಿಸ್ಟರ್ ಆಗಿದ್ಯಾ, ಹೀಗೆಲ್ಲ ಹೋಗ್ಬಾರ್ದು ಅಂತ ಪ್ರೀತಿಯಿಂದನೇ ಗದ್ರಿದ್ರಂತೆ.
ಅದಕ್ಕೆ ಶುರುವಾಯ್ತಪ್ಪ ಈ ಒಂದು ಒಳ್ಳೆ ಕತೆ ಅಂತ ಅಂಬಿಯವರು ಕೂಡ ಹೇಳಿದ್ರಂತೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಅಂಬಿ ಸ್ಟ್ರೇಟ್ ಫಾರ್ವರ್ಡ್. ಆದರೆ ಕೆಲವೊಂದು ವಿಚಾರಗಳನ್ನ ಅವರು ತಮ್ಮಿಷ್ಟಕ್ಕೆ ಬಂದಂತೆ ಮಾಡಿಬಿಡ್ತಿದ್ರು. ಇದು ಅಂಬಿಗೆ ತೊಂದರೆ ಆಗಬಾರ್ದು, ಸುಖಾಸುಮ್ಮನೆ ಸುದ್ದಿ ಆಗಬಾರ್ದು ಅನ್ನೋದು ವಿಷ್ಣುದಾದರ ಕಾಳಜಿಯಾಗಿತ್ತು. ಇನ್ನು ಅಂಬರೀಷ್ ಅವರು ಮಂತ್ರಿಯಾದಾಗ ವಿಷ್ಣುವರ್ಧನ್ ಅವರು ತುಂಬಾ ಖುಷಿಪಟ್ಟಿದ್ರು. ಆಗಾಗ್ಗೆ ಅಂಬಿಯನ್ನು ಭೇಟಿ ಮಾಡಿ ಕೂಡ ಬರ್ತಾ ಇದ್ರಂತೆ. ಇನ್ನು ಹಿರಿಯ ನಟ ದೊಡ್ಡಣ್ಣ ಕೂಡ ಅಂಬಿ ವಿಷ್ಣು ಅವರನ್ನ ಇಬ್ಬರನ್ನು ಹತ್ತಿರದಿಂದ ನೋಡಿದವರು. ಅವರೇ ಹೇಳ್ದ ಹಾಗೆ ಸಮುದ್ರದ ಉಪ್ಪು ಬೆಟ್ಟದ ನೆಲ್ಲಿನ ನೆಲ್ಲಿಯಕಾಯಿ ಎತ್ತಣದಿಂದ ಎತ್ತಣ ಸಂಬಂಧ, ಅವೆರಡೂ ಸೇರಿದರೆ ಒಳ್ಳೆ ಉಪ್ಪಿನಕಾಯಿ ಆಗುತ್ತೆ. ಅದೇ ರೀತಿ ಅಂಬಿ ವಿಷ್ಣು ಸೇರಿದರೆ ಅನ್ಯೋನ್ಯತೆಯನ್ನು ಮೂಡ್ತಾ ಇತ್ತು. ಆ ದಿನಗಳನ್ನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ವಿಷ್ಣು ಮಾತಿಗೆ ಅಂಬಿ ಹೆಚ್ಚು ಬೆಲೆ ಕೊಡ್ತಾ ಇದ್ರು. ವಿಷ್ಣು ನನ್ನನ್ನು ಕರೆದು, ದೊಡ್ಡ ನೋಡು, ಗೌಡನ ಉದಾಸೀನ ಜಾಸ್ತಿ ಆಗೋಗಿದೆ, ನೀನು ಕರೆಕ್ಟಾಗಿ ನೋಡ್ಕೋಬೇಕು ಅಂತ ಹೇಳ್ತಿದ್ರಂತೆ. ಇದನ್ನು ದೊಡ್ಡಣ್ಣನೇ ಹಲವಾರು ಕಾರ್ಯಕ್ರಮಗಳಲ್ಲಿ ಹೇಳ್ಕೊಂಡಿದ್ದಾರೆ. ಒಟ್ನಲ್ಲಿ ಇಬ್ಬರ ದಾರಿ ಬೇರೆ ಬೇರೆ, ಇಬ್ಬರ ಜೀವನ ಶೈಲಿ ಬೇರೆ. ಸಿನಿಮಾ ಮಾಡ್ತಿದ್ರೂ ಒಂದೊಂದು ಸಲ ಹಿಟ್ ಆಗ್ತಿತ್ತು, ಒಂದೊಂದು ಸಲ ಫ್ಲಾಪ್ ಆಗ್ತಾ ಇತ್ತು. ಆದರೆ ವೃತ್ತಿ ಜೀವನದಿಂದ ಆರಂಭವಾದ ಇವರಿಬ್ಬರ ಸ್ನೇಹಕ್ಕೆ ಯಾವತ್ತೂ ವೃದ್ಧಿ ಬದುಕನ್ನು ತಂದು ತೋರಿಸ್ಲಿಲ್ಲ. ಸ್ನೇಹನೇ ಬೇರೆ, ವೃತ್ತಿನೇ ಬೇರೆ ಅಂತ ಒಬ್ರಿಗೊಬ್ರು ಕಾಳಜಿಯಿಂದ ಇರ್ತಾಯಿದ್ರು. ಇನ್ನು ವಿಷ್ಣುವರನ್ನ ಕಳೆದುಕೊಂಡ ಮೇಲಂತೂ ಅಂಬಿ ತುಂಬಾನೇ ಮಾನಸಿಕವಾಗಿ ಕುಗ್ಗಿ ಹೋಗಿದ್ರು. ತನ್ನ ಕುಚುಕುವನ್ನು ಅಂತ್ಯಕ್ರಿಯೆ ಮಾಡಿದಂತಹ ರೀತಿಯಲ್ಲೇ ನನಗೂ ಮಾಡಬೇಕು ಅಂತ ಮಾತು ಕೂಡ ತಗೊಂಡಿದ್ರು. ಅದೇ ರೀತಿ ವಿಷ್ಣುರಂತೆ ಅಂಬಿರನ್ನು ಕೂಡ ಪಂಚಭೂತಗಳಲ್ಲಿ ಲೀನ ಮಾಡಲಾಯಿತು. ಇವತ್ತು ಇಬ್ಬರು ನಮ್ಮ ಜೊತೆಯಲ್ಲಿಲ್ಲ, ಆದರೆ ವಿಷ್ಣು ಸ್ನೇಹ, ಇವರ ಸ್ನೇಹ ಪ್ರೀತಿ ಎಲ್ಲರಿಗೂ ಮಾದರಿಯಾಗಿರೋದಂತೂ ಸುಳ್ಳಲ್ಲ.